ನಾವು ಯಾವುದೇ ಸ್ಥಿರಾಸ್ತಿಯನ್ನು ಖರೀದಿಸುವಾಗ ಆಸ್ತಿಯ ಒಡೆತನ, ಕಂದಾಯ ದಾಖಲೆಗಳು, ಆಸ್ತಿ ಋಣಭಾರ ಹೀಗೆ ಹಲವಾರು ವಿಷಯಗಳ ಕುರಿತು ಪರಿಶೀಲಿಸುತ್ತೇವೆ. ಹಾಗೆಯೇ ಇದರ ಜೊತೆಯಲ್ಲೇ ಪರಿಶೀಲಿಸಿಕೊಳ್ಳಬೇಕಾದ ಇನ್ನೊಂದು ಮಹತ್ವದ ಅಂಶವೆಂದರೆ ಆ ಜಮೀನು ಅಥವಾ ಆ ಸ್ಥಿರಾಸ್ತಿಯು PTCL ಕಾಯ್ದೆಗೆ ಒಳಪಟ್ಟಿದೆಯೋ ಅಥವಾ ಇಲ್ಲವೋ ಎಂಬುದರ ಕುರಿತು ಪರಿಶೀಲಿಸಿಕೊಳ್ಳುವುದು. ಹಾಗಾದರೆ ಈ PTCL ಕಾಯ್ದೆ ಎಂದರೇನು, ಈ PTCL ಕಾಯ್ದೆ ಅಡಿಯಲ್ಲಿನ ಷರತ್ತುಗಳೇನು ಎಂಬುದರ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ಅತ್ಯಂತ ಸರಳ ಭಾಷೆಯಲ್ಲಿ, ಅದು ಕೂಡ ನಮ್ಮ ಸರಳ ಕನ್ನಡ ಭಾಷೆಯಲ್ಲಿ ಕಾನೂನಿನ ಮಾಹಿತಿಯನ್ನು ನೀಡುತ್ತಿರುವ ನ್ಯಾಯ ಕನ್ನಡದ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ತಲುಪಿಸಲು ಶೇರ್ ಮಾಡುವುದನ್ನು ಮರೆಯದಿರಿ. ಸಾಮಾನ್ಯವಾಗಿ ಕರೆಯುವ PTCL ಕಾಯ್ದೆ ಅಂದರೆ the Karnataka Scheduled Castes and Scheduled Tribes Prohibition on Transfer of Certain Lands Act 1978 ಆಗಿರುತ್ತದೆ. ಈ PTCL ಕಾಯ್ದೆಯು ಸರ್ಕಾರದ ಕೆಲವು ಯೋಜನೆಗಳಡಿಯಲ್ಲಿ ದುರ್ಬಲ ವರ್ಗದವರಿಗೆ ಭೂಮಿಯನ್ನು ಮಂಜೂರು ಮಾಡಿರುತ್ತಾರೆ. ಅಂತಹ ಭೂಮಿ ಮಂಜೂರಾದ ಫಲಾನುಭವಿಗಳು SC ಅಥವಾ ST ವರ್ಗಕ್ಕೆ ಸೇರಿದ್ದರೆ ಅಲ್ಲಿ ಆ ಸಂದರ್ಭದಲ್ಲಿ PTCL act ಅನ್ವಯ ಆಗುತ್ತದೆ. ಈ PTCL act SC ಅಥವಾ ST ವರ್ಗಕ್ಕೆ ಸೇರಿದ ಜನರ ಹಿತರಕ್ಷಣೆ ಮಾಡುವುದು ಇದರ ಮಹತ್ವದ ಉದ್ದೇಶ ಆಗಿರುತ್ತದೆ. ಈ PTCL ಆಕ್ಟ್ನ ಕೆಲವೊಂದು ಮುಖ್ಯ ಷರತ್ತುಗಳು ಅಥವಾ ಮುಖ್ಯ ಅಂಶಗಳೆಂದರೆ, PTCL ಆಕ್ಟ್ನ ಅಡಿಯಲ್ಲಿ ಬರುವ ಯಾವುದೇ ಜಮೀನನ್ನು ಕನಿಷ್ಠ ಪಕ್ಷ 15 ವರ್ಷಗಳವರೆಗೆ ಬೇರೆಯವರಿಗೆ ಹಸ್ತಾಂತರಣ ಅಥವಾ ಪರಭಾರೆ ಮಾಡುವಂತಿಲ್ಲ. ಒಂದು ವೇಳೆ ಹಸ್ತಾಂತರಣ ಪ್ರಕ್ರಿಯೆ ನಡೆದಿದ್ದರೂ ಸಹ ಅದು ಶೂನ್ಯವೆಂದು ಘೋಷಿಸಲ್ಪಡುತ್ತದೆ. ಮತ್ತು ಒಂದು ವೇಳೆ ಅಂತಹ ಜಮೀನನ್ನು ಪರಭಾರೆ ಮಾಡಬೇಕಾದ ಅನಿವಾರ್ಯತೆ ಇದ್ದಲ್ಲಿ ಅಥವಾ ಮಾರಾಟ ಮಾಡುವ ಅಥವಾ ಗಿಫ್ಟ್ ಡೀಡ್ ಮಾಡುವ ಅಥವಾ ಇನ್ನಿತರ ಯಾವುದೇ ರೀತಿಯಲ್ಲಿ ಹಸ್ತಾಂತರಣ ಮಾಡುವ ಅನಿವಾರ್ಯತೆ ಇದ್ದಲ್ಲಿ ಸರ್ಕಾರದ ಪೂರ್ವಾನುಮತಿ ಕಡ್ಡಾಯವಾಗಿರುತ್ತದೆ. ಸರ್ಕಾರದ ಪೂರ್ವಾನುಮತಿ ಪಡೆಯಲು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಅರ್ಜಿಯನ್ನು ನೀಡಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಸ್ಥಳೀಯ ಕಂದಾಯ ಅಧಿಕಾರಿಗಳಾದ ತಹಸೀಲ್ದಾರರು ಮತ್ತು ಮಾನ್ಯ ಸ್ಥಳೀಯ ಸಹಾಯಕ ಆಯುಕ್ತರ ಮೂಲಕ ವರದಿಯನ್ನು ತರಿಸಿಕೊಳ್ಳುತ್ತದೆ. ಅಂತಹ ಪೂರ್ವಾನುಮತಿ ಪಡೆಯಲು ಅರ್ಜಿ ಸಲ್ಲಿಸುವಾಗ ಅದು ಕೆಲವೊಂದು ನಿಬಂಧನೆ ಅಥವಾ ಕೆಲವೊಂದು ಷರತ್ತುಗಳಿಗೆ ಒಳಪಟ್ಟಿರುತ್ತದೆ. ಅದಕ್ಕೆ ಪರ್ಯಾಯವಾದ ಬೇರೆ ಜಮೀನಿನ ವ್ಯವಸ್ಥೆಯನ್ನು ಸಹ ಮಾಡಿಕೊಳ್ಳಬೇಕಾಗುತ್ತದೆ. ಇದು ಕೂಡ ಮಹತ್ವದ ಷರತ್ತು ಆಗಿರುತ್ತದೆ. ಮತ್ತು 5 ವರ್ಷದ ಒಳಗಡೆ ಪರಭಾರೆಗಾಗಿ ಅರ್ಜಿ ಸಲ್ಲಿಸಿದಾಗ ಅದು ತಿರಸ್ಕೃತಗೊಳ್ಳುವ ಸಂಭಾವ್ಯ ಹೆಚ್ಚು ಉಂಟು. PTCL ಕಾಯ್ದೆ ಅಡಿಯಲ್ಲಿ ಒಂದು ವೇಳೆ ಬೇರೆಯವರಿಗೆ ಪರಭಾರೆಯಾಗಿದ್ದರೂ ಸಹ ಮಾನ್ಯ ಸಹಾಯಕ ಆಯುಕ್ತರು ಅದನ್ನು ಜಪ್ತಿ ಅಥವಾ ಜಪ್ತಿಪಡಿಸಿಕೊಂಡು ಅದನ್ನು ರಿಸ್ಟೋರೇಷನ್ ಮಾಡುವ ಅಧಿಕಾರವನ್ನು ಹೊಂದಿರುತ್ತಾರೆ.
ಈ PTCL ಕಾಯ್ದೆ ಅಡಿಯಲ್ಲಿ ಮಾನ್ಯ ಕರ್ನಾಟಕ ಹೈಕೋರ್ಟ್ ಹಲವಾರು ರೀತಿಯ ತೀರ್ಪುಗಳನ್ನು ನೀಡಿರುತ್ತದೆ. ಒಂದು ವೇಳೆ ಪರಿವರ್ತಿತ ಭೂಮಿ ಅದು ಆಗಿದ್ದಲ್ಲಿ ಅಂತಹ ಸಂದರ್ಭದಲ್ಲಿ PTCL act ಅನ್ವಯ ಆಗುವುದಿಲ್ಲ. ಮತ್ತು 2-3 ಬಾರಿ ಜಮೀನು ರಿಸ್ಟೋರೇಷನ್ ಅದಾಗಲಿ ಆಗಿದ್ದಲ್ಲಿಯೂ ಸಹ PTCL act ತನ್ನ ಅನ್ವಯವನ್ನು, ತನ್ನ ಅಪ್ಲಿಕೇಬಿಲಿಟಿಯನ್ನು ಕಳೆದುಕೊಳ್ಳುತ್ತದೆ. ಹೀಗೆ ಕೆಲವೊಂದು ಮಹತ್ವದ ಆದೇಶಗಳನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅಥವಾ ಹೈಕೋರ್ಟ್ಗಳು ಕಾಲ ಕಾಲಕ್ಕೆ ನೀಡಿರುತ್ತದೆ. ಮತ್ತು ಕಾಲ ಪರಿಮಿತಿಗೆ ಸಂಬಂಧಪಟ್ಟಂತೆಯೂ ಸಹ PTCL ಆಕ್ಟ್ನ ಅಡಿಯಲ್ಲಿ ವಿಚಾರಣೆ ಕೈಗೊಂಡು ಮಾನ್ಯ ಹೈಕೋರ್ಟ್ ಹಲವಾರು ತೀರ್ಪುಗಳನ್ನು ಸಹ ನೀಡಿರುತ್ತದೆ.